ಲೇಲಮ್ಮ, ಲಮ್ಮ, ಲಮ್ಮ, ಲೇಲಮ್ಮ.
ಈಗ ಯಾಕೆ ಸರಸ್ವತಿ ಬಾರೆ?
ಏ ತಿತ್ತಣ, ಬೈಲಿ ಬೈಲಿ.
ಏನ?
ತಿತ್ತಣ, ನಮ್ ತಿತ್ತಿಲಿ ಹೋಗ್ಬಿಟ್ಲಲೇ.
ಎಲ್ಲಿಗೋದ್ಲಿ? ಹಾಂ, ಎಲ್ಲಿಗೋದ್ಲು?
ಅಯ್ಯೋ ಲೇ ತತ್ತೋಳು.
ಅಯ್ಯಯ್ಯೋ, ಯಾಕ ಏನಾಯ್ತು? ಏನಾಗಿತ್ತು? ಚೆನ್ನಾಗೇ ಇದ್ಲಲ್ಲೇ.
ಲೇ ಸರಸ್ವತಿ,
ಲೇಲಮ್ಮ, ನಮ್ ತಿತ್ತಿಲಿ ತತ್ತೋಗ್ಬಿಟ್ಲಲೇ.
ದೇವ್ರನಿಗೂ.
ಅಯ್ಯೋ ಲಮ್ಮ, ಇವಾಗ ತಿತ್ತಿಲಿಗ ಅವರು ಲಪ್ಪನ ಒತ್ತತಿರತ್ತಾರಕ್ಕಂತ ಅದಕ್ಕೆ ಓರು ಹ್ಞೂ ಅಂತ ತಗೊಂಬರಕ್ಕ ನಾನು ಮೊಲ್ಲಕ್ಕಿ ತಗೊಂಡೋಗಕ್ಕ ಬನ್ನಿ, ನಿನ್ ಕೈಯಲ್ಲಿ ಬಿಟ್ಟು ಹೋಗೋಣ ಅಂತ ಬನ್ನಿಲ್ಲಮ್ಮ, ಬಾಡಲಮ್ಮ.
ಇಲ್ಲಮ್ಮ, ನಾನು ಬರಿಲ್ಲ, ನಾನು ಬರಿಲ್ಲ.
ಮನೆ ಹತ್ರನೇ ಅದೇನೋ ಹೆಣ ಇನ್ನೂ ಎತ್ಕೊಳಗಿಲ್ಲ.
ಇನ್ನ ಇಲ್ಲ, ಇನ್ನ ಏನಾರ ಪೂಜೆ ಮಾಡಕ್ಕಂತೆ, ಅದಕ್ಕೆ ಬನ್ನಿ ನಾನು.
ಸರಿ, ನಾನು ಹೋಗ್ಬಿಟ್ಟು ಬರ್ತೀನಿ ತಡಿ.
ಲೇ ಹೋಗಬೇಡ, ಬಾರ ನೀನು.
ಏ ಹೋಗಮ್ಮ ನೀನ.
ಲೇ ಇದಕ್ಕಿದ್ದಂಗೆ ಏನೈತೆ? ಚೆನ್ನಾಗೇ ಇದ್ಲಲ್ಲೇ.
ಅಯ್ಯೋ ಲಾಕೇಚಿನ ಅವಳು ಹೊತ್ತಕ್ಕೆ ತಗೊಂಬಿತ್ತಾಳಂತೆಲ್ಲಮ್ಮ.
ಅಯ್ಯೋ ಏನೋ ಹೋಗಮ್ಮ, ವಿಚಿತ್ರ. ಇನ್ನೇನು ಕಾಯಿಲೆ ಇಲ್ಲ ಕಸಾಲೆ ಇಲ್ಲ. ನಿನ್ನೆ ಒಂದು ದಿವಸ ನಾನು ಚೆನ್ನಾಗಿಲ್ಲ ಅಂತ ಹೇಳಿದ್ದಲ್ಲ ನೀನು.
ಹೂನಲ್ಲಮ್ಮ.
ಲೇ ಹೋಗ್ಬಿಟ್ಲೇನೆ?
ಊರ ಗುಂದರಮ್ಮ ಹೋಗ್ಬಿಟ್ಲು. ಏನ್ ಮಾರದ ಓ ಅಮ್ಮ, ಅವನ್ ತಿಥಿ ಏನೋ ಮಾರಿದ, ಇವಾಗ ಇವಳಿಗೂ ತಿಥಿ ಮಾರಕು. ಹ್ಞೂ, ಹಾಲು ತುಪ್ಪ ತಿಥಿ ಎಲ್ಲಾನು. ಓ ಇದಾದ ತೇಳುಮ ನಮ್ಕ ಹೋಗೆ ಗುಂದರಮ್ಮ.
ಅಯ್ಯೋ ಏನು ಮಾಡೋಕ್ಕಾಗ್ತದಮ್ಮ? ಏನಾಗಿತ್ತು? ಏನೇನು ಕಾಯಿಲೆ ಇತ್ತೇನೆ?
ಅಯ್ಯೋ ಲಾಕೇಚಿನ ಕಕ ಹೋಗಿರೋದು ಅವನ್ಕ ಒಬ್ಬನೇ ಇರಕ್ಕ ಬೆದಾಳಂತೆ, ಅದಕ್ಕೆ ಕಕ ಹೋಗೋನೆ.
ಓಹೋ, ಇದು ಕತೆ.
ಓ, ಇದು ತತ್ತೆ. ಲೇಲಮ್ಮ ನೀನ್ ಬರಲೇನೆ?
ಇಲ್ಲಮ್ಮ, ನಾನು ಬರಲ್ಲ.
ಗುಂದರಮ್ಮ ನೀನ್ ಬರಲೇನೆ?
ಏ ಬರ್ತೀನಿ ನಾನು.
ಎಲ್ಲರಿಗೂ ನಂಬ್ತಾರ. ಹ್ಮ್ ಹ್ಮ್ ಚಪ್ಪಡ ಚಪ್ಸೈ ಬಡಲ್ಲ, ಯಾಕ ವಾಪಸ್ ಹೋಗ್ತಾ ಇದ್ದೀರಾ? ಏನಾಯ್ತು? ತೊಡಿ ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ ಅಂದ್ರೆ ಬೇಡದ ಮಾರನ. ಚಪ್ಚೈ ಬಡಲ್ಲ ವಾಪಸ್ ಹೊತ್ತೋತಾವಡೆ. ನಿನ್ನೆಯಿಂದ ಎತ್ತು ಜನ ವಾಪಸ್ ಹೊತ್ತೋಗ್ತಾವಡೆ, ಏನಂತ ತಿಳಿತಾ ಇಲ್ಲ. ಇನ್ನ ಎಂತೆಂತ ತಂತಂತು ತಗೊಂಡು ತೋಡಿ ಮಾಡಬೇಕು ಅದು ಗೊತ್ತಾಗ್ತಾ ಇಲ್ಲ. ಚಪ್ಚೈ ಬಡ ಎಲ್ಲ ವಾಪಸ್ ಹೊತ್ತೋತಾವಡೆ. ನೀವು ಹ್ಮ್ ಹಿಂಗೆ ತಪ್ಪೋದ್ ಮಾರಿದ್ರೆ ನಾನು ಹೆಂಗೆ ವೀಡಿಯೋ ಮಾರೋದು ಹೇಳಿ? ಹಾಂ, ನೀವು ಹಿಂಗೆ ವಾಪಸ್ ಹೊತ್ತೋಡೆ ನಂಗೆ ವೀಡಿಯೋ ಮಾರಕ್ಕೆ ಬೇಜಾರಾಗ್ತದೆ. ಚಪ್ಚೆ ಬಡ ಇಲ್ಲ ಮೊದಲೇನಂತ. ಇವಾಗ ನೋಡಿದ್ರೆ ಇರೋರು ಒತ್ತೋತಾವ್ಡೆ, ಏನ್ ಮಾರಕ್ಕೂ ಅದು ಗೊತ್ತಿಲ್ಲ. ಗುಂದರಮ್ಮ ಬಾ ಓನ.
ಬರ್ತೀನಿ ನಡಿ ಅಮ್ಮ. ನಮ್ಮ ಎಂಥ ಶತ್ರುಗಳಾದ್ರೂ ಸತ್ತಿರೋ ಟೈಮಾಗ ಮಕ ನೋಡ್ಬೇಕಂತೆ. ಹ್ಞೂ, ಬದುಕಿದ್ದಾಗ ನಮ್ಮ ಮುಂದೆ ಹೋದ್ರೆ ಹಿಂದೆ ಬೆನ್ನ ನೋಡ್ಬೋದು, ಸತ್ತ ಮೇಲೇನು?
ತಡ, ನನ್ನ ಮನೆ ತಿಕ್ಕ ಹೋಯ್ತು ಬರ್ತೀನಿ, ನೀನು ಹೋಯ್ರು. ಲೇಲಮ್ಮ ನೀನ್ ನರಿಯೇ.
ಕೌ ಏನಕ್ಕೆ ಗೊತ್ತಿಯಕ್ಕ? ಏಯ್, ಎಂಥವ್ರನಾಗಲಿ ನಮ್ಮ ಶತ್ರುಗಳನ್ನಾಗಲಿ ಸತ್ತಾಗ ಮಕ ನೋಡಬೇಕು. ಹ್ಞೂ, ಅವ್ನು ರಾಕೇಶ್ನಂತೂ ನಾನು ನೋಡಕ್ಕೆ ಹೋಗೋಣ ಅನ್ಕಂಡೆ. ಅದೇನೋ ಪೋಸ್ಟ್ ಮಾರ್ಟಮ್ಗಳು ಅವು ಇವು ಅನ್ಕೊಂಡು ಅಯ್ಯಣ್ಣ ನನಗೆ ಗುಣಿ ತಕ್ಕೆತ್ಕೊಂಡೋದ್ರು. ಮನೆ ಹತ್ರ ಇರ್ತಾಳೆ, ಮುತ್ತೈದೆ ಸಾವು ಸತ್ತವಳೆ, ಹೋಗಂಗೆ ಮಕ ನೋಡ್ಕೊಂಬರ ನಡಿ. ಹೌದೇ?
ಹ್ಞೂ, ಹೋಗಿ ಬರೋಣ. ನಾವು ಹೋಗಿ ಬಂದಮೇಲೆ ಸಾವಿತ್ರನೂ ಅಗ್ಗಿತಾನ ಕಳ್ಸೋಣ, ನೋಡ್ಕೊಂಬರ್ಲಿ. ಹ್ಞೂ ಸರಿ ಆಯಿತು ಬಿಡು. ಎಲ್ಲರಿಗೂ ನಮಸ್ಕಾರನಪ್ಪ. ಸಬ್ಸ್ಕ್ರೈಬರ್ ಎಲ್ಲ ವಾಪಸ್ ಹೋಗ್ತಾ ಇದ್ದೀರಾ, ಏನಂತ ಕಾರಣ ತಿಳಿತಾ ಇಲ್ಲ. ಇನ್ನೆಂಥ ಕಂಟೆಂಟ್ ವಿಡಿಯೋ ಮಾಡಬೇಕು ನನಗಂತೂ ತಿಳಿತಾ ಇಲ್ಲ. ನನಗೆ ಚಾನಲ್ಲು ನೋಡ್ತಾ ಇದ್ರೆ ಬೇಜಾರಾಗ್ತೈತೆ, ನಿಲ್ಲಿಸ್ಬಿಡ್ಬೇಕು ಅನ್ಸುತ್ತೆ ಒಂದೊಂದ್ಸತಿ, ಅಷ್ಟೊಂದು ಬೇಜಾರಾಗ್ತೈತೆ. ಆದರೆ ನೀವು ಕಮೆಂಟ್ ಮಾಡ್ತೀರಲ್ಲ, ನಿಮ್ಮೆಲ್ಲರಿಗೋಸ್ಕರ ನಾನು ನಾಲ್ಕು ನಾಲ್ಕು ವೀಡಿಯೋ ಹಾಕ್ತಾಯಿದ್ದೀನಿ. ಇನ್ನು ಮುಂದೆ ಎರಡು ಹಾಕ್ತೀನೋ ಮೂರು ಹಾಕ್ತೀನೋ ಗೊತ್ತಾಗ್ತಾ ಇಲ್ಲ ನನಗೆ. ಒಂದೊಂದು ವೀಡಿಯೋನೇ ಸಾಕು ಅನ್ಸ್ಬಿಡ್ತೈತೆ ನನಗೆ, ಅಷ್ಟು ಬೇಜಾರಾಗೋತೈತೆ ನಂಗೆ ಈ ಚಾನಲಿಂದ ನಿಜವಾಗ್ಲೂ. ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಸಬ್ಸ್ಕ್ರೈಬರು ಇರೋರು ಹೋಗ್ತಾವ್ರೆ. ನನಗೆ ವಾರಕ್ಕೆ ಒಂದು ಸಬ್ಸ್ಕ್ರೈಬರ ಇಲ್ಲ ಎರಡು ಸಬ್ಸ್ಕ್ರೈಬರ ಅಷ್ಟೇ ಬರೋದು. ಅದ್ರಾಗ ಇರೋರು ಹೋಗ್ತಾವ್ರೆ ಅಂತಂದರೆ ನಮ್ಮ ಮನ್ಸಿಗೆ ಎಷ್ಟು ಬೇಜಾರಾಗಲ್ಲ. ಹಾಂ,
ತಮ್ಮ ತಮ್ಮ ಇನ್ನೇನ ತಡೆಕ?
ಏನು ಬೇಡಮ್ಮ. ಹೌದು, ಅರ್ಶಿನ ಕೊಂಬೆಲ್ಲೆ?
ಅಯ್ಯೋ ಮಾತಾಡ್ತೆ ತರ್ ತರ್ತೀನಿ, ಮಾತಾಡ್ತೀನಿ ನಾನು.
ಗಿಣಿ ಕೇಳ್ದಂಗೆ ಹೇಳಿದ್ನತ್ಗೆ, ಬ್ಯಾಡೆ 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 ಅಂತ. ನನ್ನ ಮಾತು ಕೇಳಿಲ್ಲ ಅತ್ಗೆ. ಅವಳ ಕೈಯಾರನೇ ಅವಳ ಜೀವನ ಹಾಳು ಮಾಡ್ಕೊಂಬಿಟ್ಲು. ಕೆಡಕ್ ಮಾಡೋದಂದ್ರೆ ಸುಮ್ಮನೆ ನತ್ಗೆ, ಸುಮ್ಮನೆ ನಾ ಏನೇನು ಹೆಚ್ಚು ಕಮ್ಮಿ ಆಯ್ತಂದ್ರೆ ಅದು ನಿಮ್ಗೆ ವಾಪಸ್ ಹೊಡಿತದೆ. ನನ್ನ ಮಾತು ಕೇಳಿಲ್ಲ ಅತ್ಗೆ. ನೋಡತ್ಗೆ ಎಂಥ ಕೆಲಸ ಮಾಡಿದ್ಲು.
ಯಾರ ಮಾತು ಕೇಳ್ತಾ ಇದ್ಲಪ್ಪ? ಅಮ್ಮನು ಮಗನು ಮೆರೆದ್ರು ಮೆರೆದ್ರು ಮೆರೆದ್ರು. ನೋಡಿ, ಇದಕ್ಕೆ ದೊಡ್ಡವರು ಅಷ್ಟಲ್ದರೆ ಹೇಳ್ತಾರ ದೀಪ ಏನಕ್ಕೆ ಜೋರಾಗಿ ಉರಿತದೆ ಅಂತ. ಅಯ್ಯೋ, ಹೇಳದ್ ಮಾತೇ ಕೇಳಿಲ್ಲ ಹೋಗಪ್ಪ, ಎಲ್ಲ ಹೋಗ್ಕಂಡ್ಲೆ. ಜಗ್ವಾರು ಚೆನ್ನಾಗೇ ಇದ್ಲಲ್ಲಮ್ಮ ಕಾಮಾಕ್ಷಮ್ಮ, ಏನಾಯ್ತು? ನಿನ್ನೆ ಇಷ್ಟೊತ್ತಿನಾಗ ಚೆನ್ನಾಗೇ ಇದ್ಲಮ್ಮ, ರಾತ್ರಿಯಿಂದ ಚೆನ್ನಾಗಿಲ್ದಿರಾಗಿದ್ದು, ರಾತ್ರಿಯಿಂದ ಚೆನ್ನಾಗಿಲ್ದಿರಾಗಿದ್ದು. ಅದು ರಾತ್ರಿಯಾಗಿಂದ ನೆನ್ನೆ ಇಷ್ಟೊತ್ತಿನಾಗ ಆರಾಮಾಗಿ ಊಟ ತಿಂದ್ಲು, ಓಡಾಡ್ಕೊಂಡಿದ್ಲು, ಮಗನ ತಿಥಿನೂ ಆಯ್ತು. ಬೆಳಿಗ್ಗೆ ಹಂಗಾಗಿರೋದು ನೋಡಮ್ಮ. ಇನ್ನೇನು ಒಂದು ಕಾಯಿಲೆ ಇಲ್ಲ, ಒಂದು ಕಸಾಲಿಲ್ಲ. ಅಯ್ಯೋ ಏನೋ ಹೋಗಮ್ಮ ಪಾಪ. ಹತ್ರ ಮಕ್ಕದಾಗಿ ಎಷ್ಟು ಕಳೆ ಇದೆ. ಅಯ್ಯೋ ಓ, ಅವತ್ತು ನೀವು ಕಾಸು ಇಸ್ಕೊಂಡಿದ್ರಲ್ಲ ಸಂಘದಾಗ, ಅದೆಲ್ಲ ಮನ್ನಾ ಆಗೋತದೆ, ಮನ್ನಾ ಆಗೋತದೆ. ಹ್ಞೂ, ಸತ್ ತಗೊಂಡಿರೋ ಸತ್ತೋದ್ರೆ ಮನ್ನಾ ಆಗೋತದೆ. ತಿರ್ಗಾ ಏನಾದ್ರು ದುಡ್ಡು ಗಿಡ್ ಕೊಡ್ತಾರೇನೋ, ಇಕ್ಕಿದ ಮೇಷ್ಟ್ರು ಬಂದರೆ ಕೇಳ್ತೀನಿ.
ಹಾಗಾದ್ರೆ ಇನ್ನು ಕಟ್ಟಷ್ಟಿಲ್ಲ ನಮ್ಮ ಜಗ್ವರ?
ಇಲ್ಲ ಇಲ್ಲ, ಇನ್ನು ಕಟ್ಟಷ್ಟಿಲ್ಲ, ಮನ್ನಾ ಆಗೋತದೆ. ಓ ಏನ್ರಮ್ಮ ಇದು? ಹಾಂ ಕಾಮಾಕ್ಷಮ್ಮ, ಏನೋ ಹೋಗ್ದೆ ಅಮ್ಮ, ನಮ್ಮನೆ ಬರ್ಗ್ಲೇ ಸರಿಲ್ಲ. ಇನ್ನು ಅವನ ತಿಥಿಯಾಗಿ ಒಂದು ವಾರ ಕೂಡ ಆಗಿಲ್ಲ, ಆವಾಗ ಹಿಂಗಾಗೋಯ್ತು. ಏನು ಮಾಡೋದು ಏನೋ ಹೋಗಮ್ಮ. ಅರ್ಶಿನ ಕೊಂಬೆ ಎಲ್ಲ ರಾಜಪ್ಪನ ಕೈಲೆ ಕಟ್ಟಿಸ್ತೀನ? ಹ್ಞೂ, ಅವನ ಕೈಲೆ ಅರ್ಶಿನ ಕುಂಕುಮ ಇಕ್ಕಿ ಅರ್ಶಿನ ಕೊಂಬೆ ಕಟ್ಟಿಸಿ ಅವನ ಕೈಲೆ ಮಾಡಿಸಿದ್ದು. ಶಾಸ್ತ್ರ ಹಂಗೆ ಅಲ್ಲ, ಮುತ್ತೈದೆ ಸಾವು ಬಂದದೆ. ಆಗ ಮೂಲಕ್ಕಿನ ತುಂಬಿದ್ರೆ ಅದನ್ನ ಒಂದು ಬಟ್ಟೆ ಕಟ್ಬಿಟ್ಟು ಗುಣಾಗೆ ಇಕ್ಬೇಕಮ್ಮ ಅವ್ಳ ಪಕ್ಕದಾಗ. ಹ್ಞೂ ನಮ್ಮ ಮೌ ರಾಜಪ್ಪನ ನಾನು ಮದುವೆ ಮಾಡ್ತೀರೇನಾ? ಮಾಡಂಗಿದ್ರೆ ಮೂರು ತಿಂಗಳು ತುಂಬ ಪಟ್ಕೆ ಮಾಡಬೇಕು, ಇಲ್ಲ ಅಂತಂದ್ರೆ ಮೂರು ವರ್ಷದವರೆಗೂ ಮಾಡಂಗಿಲ್ಲ.
ಹೌದು ಜಯಮ್ಮ, ನೀಕೇನು ಮಾಡೋಕ್ಕೇನು ಕೆಲಸ ಇಲ್ಲೇನಮ್ಮ? ಈ ವಯಸ್ಸಿನಾಗ ಅಯ್ಯಪ್ಪನ್ಗೆ ಇನ್ನೊಂದು ಮದುವೆ ಬೇಕಾ? ನಮ್ಮ ನೋವಾಗ ನಾವಿದ್ರೆ ನಿಂದೊಂದು ಚಿಂತೆ.
ಜಯಮ್ಮ, ಮದುವೆ ಮಾಡ್ಕೊಳಂಗಿದ್ರೆ ಮೂರು ತಿಂಗಳೊಳಗೆ ಮಾಡ್ಕೊಬೇಕಾ?
ಹ್ಞೂನಪ್ಪ ರಾಜಪ್ಪ, ಮೂರು ತಿಂಗಳೊಳಗೆ ಮಾಡ್ಕೊಬೇಕು, ಇಲ್ಲ ಅಂತಂದ್ರೆ ಮೂರು ವರ್ಷದವರೆಗೂ ಮಾಡ್ಕೊಳಂಗಿಲ್ಲ. ಅಯ್ಯೋ ಜಯಮ್ಮ, ನಾವು ನೋವಾಗ ನಾವಿದ್ದೀರಿ, ನಿಮ್ಮ ಮದುವೆ ಸುದ್ದಿ ಏನಕ್ಕೆ ಹೋಗ್ ಜಯಮ್ಮ ನೀನು? ಏ ಜಗ್ಬರು ಬಾರ ಹೋಗೋಣ. ಅಯ್ಯೋ ಪಾಪ ಕಾಮಾಕ್ಷಮ್ಮನಿಗೆ ನಾನು ಕೆಲಸ ಮಾಡ್ಕೊಡ್ತೀನಿ ಹೋಗಮ್ಮ, ನೀನು ಹೋಗು, ನಾನು ಇಲ್ಲೇ ಇರ್ತೀನಿ. ಹಾಂ ಇರು ಇರು. ಲೇ ಸರಸ್ವತಿ.
ಒಲ್ಲಮ್ಮ ಬನ್ನೇನೆ.
ಹ್ಞೂ.
ಓ ಅಂಬುಜಿ, ಏನಮ್ಮ ಪಾಪ ಹಿಂಗಾಗೋಯ್ತು? ಏನು ಮಾಡ್ತೀಯ, ನಮ್ಮ ಮನೆ ಬರ ಏನು ಮಾಡೋಕ್ಕಾಗಲ್ಲ ನೋಡು. ತಿಂಗಳಾಗ ಎರಡು ಸಾವಾಗೋಯ್ತು ನಮ್ಮ ಮನೆಗ. ಅಯ್ಯೋ, ಮಾಡಬಾರ್ದು ಮಾಡಿದ್ರೆ ಆಗಬಾರ್ದೆ ಆಗುತ್ತಕ್ಕ. ಏನಕ್ಕೆ ಬೇಕಾಗಿತ್ತು ಇವಳಿಗೆ ಇದೆಲ್ಲ ನಾನು? ಹಾಂ, ಅದು ನಮ್ಮ ಮೇಲೆ ಹಾಗೆ ಸಾಧಿಸ್ತಾವಳು ಇವಳು. ಏನಮ್ಮ ಮಾಡಿರೋದು ನಾವು ನಿಮ್ಗ? ನೀನೇ ಹೇಳು, ಇವಳಿಗೆ ನಾವು ಏನು ಮಾಡಿದ್ದೀರಿ ಅಂತ. ಏನೋ ಹೋಗಮ್ಮ, ಅವಳು ಅವಳ ಮಗನು ಅವರಷ್ಟು ಅವರೇ ಅವ್ರ ಜೀವನ ತಕ್ಕೊಂಡ್ರು. ನಾವು ಏನು ಮಾಡಂಗಿದ್ದೀರಿ?
ಅಮ್ಮ ಆಯ್ತಾ? ಇನ್ನು ಟೈಮ್ ಆಗೋದ್ಮೇಲೆ ತಿರ್ಗಿ ಎತ್ಕೊಂಡು ಹೋಗಂಗಿಲ್ಲಂತೆ. ಸಾಯಂಕಾಲ ಆರು ಗಂಟೆವರೆಗೂ ಟೈಮ್ ಚೆನ್ನಾಗಿಲ್ಲಂತೆ.
ಆಯ್ತಪ್ಪ, ನಮ್ಮ ಶಾಸ್ತ್ರಗೆಲ್ಲ ಮುಗಿಸಿದ್ದೀರಿ. ನಿಮ್ಮ ಅಪ್ಪನಲ್ಲೇ?
ಅಪ್ಪನೆಲ್ಲ ಗುಣಿ ಹತ್ರವನೇ.
ಮುತ್ತೈದೆ ಸಾವು ಯಾರು ಕುಂಟು ಯಾರ್ಕಿಲ್ಲ. ತಪ್ಪು ಮಾಡಿದ್ಲ ಬಿಟ್ಲ, ಆ ಭಗವಂತ ಮುತ್ತೈದೆ ಸಾವು ಕೊಟ್ಟವ್ ನೋಡಿ. ಹಾಂ, ಹ್ಞೂ ಗುಂಡಕ್ಕ, ಮುತ್ತೈದೆ ಸಾವೇ ಕೊಟ್ಟವನೆ. ಹ್ಞೂ ಅಷ್ಟೇ. ನಾವು ಹೇಳ್ತೀರ ಅದು ಇದು ಕಾರಣ ಅಂತ. ಋಣ ಇದ್ದಿದ್ದಷ್ಟೇ, ಋಣ ತೀರ್ಸ್ಕೊಂಡು ಹೋದ್ಲು, ಏನು ಮಾಡೋಕ್ಕಾಗಲ್ಲ. ಹೋಗೋಣ ನಿನಕ? ಹ್ಞೂ ನಡಿ ಹೋಗೋಣ. ಮಕ ನೋಡಿದ್ರಲ್ಲ ಇನ್ನೇನು.
ಸುಶೀಲಿ, ಸುಶೀಲಿ, ಬೇಜಾರು ಮಾಡ್ಕೊಂಬೇಡ. ನಾನು ಮೂರು ತಿಂಗಳು ತುಂಬ ಪಟ್ಕೆ ಇನ್ನೊಂದು ಮದುವೆ ಮಾಡ್ಕೊತೀನಿ. ನಂಗೆ ನೋಡೋರು ಬೇಡ, ಹಾಂ ನೋಡೋರು ಬೇಡ. ನಮ್ಮ ಅತ್ತಿಗೆಗೂ ವಯಸ್ಸಾಯಿತು, ನನ್ನನ್ನು ಯಾರು ನೋಡ್ಕೊಂತಾರೆ ಹೇಳು? ಗಂಡಸತ್ರ ಹೆಂಗಸು ಬದುಕ್ಬೋದು, ಆದರೆ ಹೆಂಡಸತ್ರ ಗಂಡಸು ಬದುಕೋಕ್ಕಾಗಲ್ಲ. ಬೇಜಾರು ಮಾಡ್ಕೊಂಬೇಡ ಸುಶೀಲಿ, ಹೋಗ್ಬಿಟ್ಟು ಬಾರೆ. ಬೇಡ ಬೇಡ ಬರಬೇಡ, ಅಲ್ಲೇ ಇರು.
ಹತ್ತಕ್ಕಿತ್ತು ನನ್ನ ಮಗನೇ, ನೀನು ನನ್ನ ಮದುವೆ ಆಗ್ತೀನಿ ಅಂತ ಸತ್ತಿರೋ ನನ್ನ ಮಗಳ ಮುಂದೆ ಹೇಳ್ತಾ ಇದೀಯಾ? ಏನಕ್ಕೋ ಈ ವಯಸ್ಸಿನಾಗ ನಿಂಕ ಮಕ್ಕಳು ಮದುವೆ? ಹಾಂ, ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು. ಆಯ್ತು ವಯಸ್ಸು ನಿಂಕ, ಇನ್ನೊಂದು ಮದುವೆ ಬೇಕಾ ನಿಂಕ?
ಅಯ್ಯೋ, ನಿಂಗೆ ಯಾರು ಹೇಳ್ತಾರೆ ಹೋಗಪ್ಪ, ನನ್ನನ್ನು ಯಾರು ನೋಡ್ಕೊಂತಾರೆ?
ಏನು ಹೆಣ್ಣು ಕೊಡಕ್ಕ ನಿಂಕ ಊರ್ ಬಾಕ್ಲೆ ಕಾಯ್ಕೊಂಡವ್ರೆ. ಹಾಂ,
ನಾನೇನು ಬೇರೆ ಊರ್ಗೇನು ಹೋಗಲ್ಲ ಹೇಳು, ಇಲ್ಲೇ ಅವಳೆ ಇಲ್ಲೇ ಮಾಡ್ಕೊಂತೀನಿ ಮದುವೆ.
ಅದ್ಯಾವಳು ನಿನ್ನ ಮದುವೆ ಆಗೋಳು? ಅದು ಒಂದು ನಾನು ನೋಡೇ ಬಿಡ್ತೀನಿ.
ನೋಡಿ ಅಂತೆ ನೋಡು, ಮಾಡ್ಕೊಂಬರ್ತೀನಿ.
ಅಯ್ಯೋ, ಹೂನಾರ ಹಾಕೋದೆ ಮರ್ತೋಗ್ಬಿಟ್ಟಿದ್ ನೋಡು. ಅಯ್ಯೋ, ಅದಕ್ಕೆ ಅವರೆಲ್ಲ ಅಲ್ಲೋಗಿ ನಿಂತವ್ರೆ ಊರಾಗಿನ ಜನಗಳು.
ಹಾಂ, ಏನೋ ಎಲ್ಲ ಯಾರೆಲ್ಲ ನಿಂತ್ಕೊಳ್ಳಿ ಬಿಡು, ಎಲ್ಲ ಬಂದು ಮಕ ನೋಡ್ಕೊಂಡು ಹೋಗ್ತಾವ್ರಾ ಬಿಡಿನ. ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕ್ಕಾಗ್ತದೆ. ಇನ್ಮೇಲೆ ನಾವು ಹುಷಾರಾಗಿರ್ರಿ ನೀವು, ನಿಮ್ಮ ಪಾಡಕ್ಕೆ ನೀವು ಈ ಕೆಲ್ಸಗಳು ಮಾಡಕ್ಕೆ ಹೋಗ್ಬೇಡ್ರಿ. ಅಯ್ಯೋ, ಯಾರಪ್ಪ ಮಾಡ್ತಾರೆ ಈ ಕೆಲ್ಸಗಳು? ಹೇಳದ್ ಮಾತು ಕೇಳ್ತಾಳೇನ ಇವಳು? ಲೇ ರಘು, ಹೇಳದ್ ಮಾತು ಕೇಳ್ತಾಳೆ ಇವಳು? ನಾನು ಗಿಣಿ ಕೇಳ್ದಂಗೆ ಹೇಳಿದ್ದೀನಿ ಬೇಡ ಬೇಡ ಅಂತ. ಸರಿ ಎತ್ಕೊಳ್ರಿ, ಟೈಮ್ ಆಗುತ್ತದೆ. ನಮ್ಮ ಅಪ್ಪನ ಅಲ್ಲೇ ಅವನೇ, ಇನ್ನು ಆರು ಗಂಟೆವರೆಗೂ ಆಗಲ್ಲಂತೆ.
ಲೇ ಕಾರುಣ್ಯ ಎಲ್ಲೇ?
ಅಯ್ಯೋ, ಅವಳ ಆಚೆಕ ಬೋಳು. ನಮ್ಮ ಲಪ್ಪನ ನೀವೇನೋ ನೋಡೋಗ್ರಮ್ಮ, ಮಕ್ಕಳೆಲ್ಲ ಯಾಕ ನಾನು ಕಕ್ಕ ಹೋಗ್ತೀನಿ ಅಂತ ಕಕ್ಕ ಓನು.
ಕೈಲಾಶ್ನ?
ಬತ್ತಾನ್ ಬತ್ತಾನ ಅವನು.
ಸರಿ ಚಿಕ್ಕಪ್ಪ ಎತ್ಕೊಳ್ರಿ.
ಮುಂದುವರಿಯುವುದು.